ಮೂರು ಕಾಸಿನವ ನನ್ನ ಬಾಳೆಹಣ್ಣು ತಿಂತ ಇದ್ದಾನೆ.
ಯಾವುದು ಇದು? ನನ್ನ ಬಾಳೆನ?
ನನ್ನ ಬಾಳೆಹಣ್ಣು ಎಲ್ಲಿ ಉಂಟು?
ನಿನ್ನ ಬಾಳೆಹಣ್ಣು ನಿನ್ನ ಹತ್ರ ಇರ್ಬೋದು, ನನ್ನ ಹತ್ರ ಎಲ್ಲಿದೆ?
ನನ್ನ ಬಾಳೆಹಣ್ಣು ಕಾಣುದಿಲ್ಲ, ನೋಡಲ್ಲಿ.
ಸರಿ ನೋಡು,
ಇಲ್ಲಿ ನೋಡು, ಬರೀ ಸಿಪ್ಪೆ ಮಾತ್ರ ಉಂಟು. ನನ್ನ ಬಾಳೆಹಣ್ಣು ಎಲ್ಲಿ ಉಂಟು ಮತ್ತೆ?
ನಿನ್ನ ಬಾಳೆಹಣ್ಣು ನಿನ್ನ ಹತ್ರ ಇರುದು, ನನ್ನ ಹತ್ರ ನನ್ನ ಬಾಳೆಹಣ್ಣು ನನ್ನ ಹತ್ರ ಇರುದು ಮರೆ.
ನನ್ನ ಬಾಳೆಹಣ್ಣು ಕೊಡು. ಹಾ, ಈಗ ಒಳಗಿಂದ ತಗೊಂಡ್ಬಂದದ್ದು ಮೂರು ಕಾಸು ನಾವು ಕೊಡು ಮಾರಾಯ.
ಏ ನನ್ನ ಬಾಳೆಹಣ್ಣು,
ನಿನ್ನ ಬಾಳೆಹಣ್ಣು ಕೆಳಗೆ ಬಿದ್ದಿದೆ.
ನಿನ್ನ ಬಾಳೆಹಣ್ಣು ನೀನು ಗಟ್ಟಿಯಾಗಿ ಹಿಡ್ಕೋಬೇಕು. ನನ್ನ ಬಾಳೆಹಣ್ಣು ಮೇಲೆ ಕಣ್ಣಾಕ್ತಾನೆ. ಹ್ಞೂ ಹೌದು, ನಂದು ದೊಡ್ಡದಿತ್ತು ಬಾಳೆಹಣ್ಣು, ನಿಂದು ಚಿಕ್ಕದು.
ಇವನಿಗೆ ಯಾರ್ಯಾರ ಬಾಳೆಹಣ್ಣು ಮೇಲೆ ಕಣ್ಣು.
ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ನಮಸ್ತೆ.
ಯಾರಿಗೆ ಏನು ಸಮಸ್ಯೆ?
ಅದೊಂದು ನಾವು ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೇವೆ.
ಓಹೋ,
ಹಾಗೆ ಒಂದು ನನ್ನ ಜಾತಕ ಹೇಗೆ ಉಂಟಂತ ನೋಡಲಿಕ್ಕೆ ಬಂದದ್ದು.
ನೋಡುವ ನೋಡುವ.
ಹಾಂ ಹಾಂ,
ಜಾತಕ ಪುಸ್ತಕ ಎಲ್ಲ ಬೇಡ, ನಾವು ಕೈ ನೋಡಿ ಹೇಳ್ತೇವೆ. ಇದರಲ್ಲಿ ರೇಖೆಲ್ಲ ಸಮದೋಗಿದೆ ಅಲ್ಲ?
ಅದು ತುಂಬ ಕೆಲಸ ಮಾಡಿ,
ಓಹೋ, ನೋಡ ಈ ಕೈ. ಓ, ಇದರಲ್ಲಿದೆ. ಇದರಲ್ಲಿ ನೀವು ಕಡಿಮೆ ಕೆಲಸ ಮಾಡ್ತೀರಾ ಅಂತಲ್ಲ?
ಇದರಲ್ಲಿ ತೊಳೆಯುವುದು ಮಾತ್ರ.
ಓ ಹಾಂ, ನಿಮ್ಮ ಜಾತಕ ಭಾರಿ ಒಳ್ಳೆ ಉಂಟು.
ಹೌದಾ?
ನೀವು ಸುಮಾರು ಎತ್ತರಕ್ಕೆ ಬೆಳಿತೀರ ಮಾತ್ರ.
ಹಾಂ,
ಭಾರಿ ಒಳ್ಳೆ ಉಂಟು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ನಾನು ಹೇಳಿದೆ ಆ ಕೆಲಸ ಒಳ್ಳೇದುಂಟು ಅಂತ. ಹಾಂ, ಅದೊಂದು ಸೆಲೆಕ್ಟ್ ಮಾಡುವ. ಹಾಂ ನೋಡಿ, ಇದರಲ್ಲಿ ಒಂದು ಸೆಲೆಕ್ಟ್ ಮಾಡಿ.
ಎರಡರಲ್ಲಿಯಾ? ಹಾಂ,
ಹಾಂ, ಫಸ್ಟ್ ಇದು ಅದು ಹಾಗೆ ಹೇಳಿದ್ದು. ಹಾಂ, ಇನ್ನೊಂದು ಇನ್ನೊಂದು ನೋಡಿ, ಇದೆರಡರಲ್ಲಿ ಒಂದು.
ಇದೇ ಆಗ್ಬೋದು.
ಹಾಂ, ಕೆಲಸ ಇಲ್ಲಿಂದಲೇ ಶುರು ಮಾಡುದು.
ಹೌದು, ಕೆಲಸ ಯಾವುದು ನಿಮ್ಮದು?
ಹಾಂ, ಇದು ಫಸ್ಟ್ ಇದು ಎಂತ ಗೊತ್ತುಂಟಾ?
ಹಾಂ
ದರೋಡೆ ಮತ್ತು ಮರ್ಡ್ರ್.
ಹಾಂ
ಅದರಲ್ಲಿ ನೀವು ಮರ್ಡ್ರ್ ಸೆಲೆಕ್ಟ್ ಮಾಡಿದ್ರಿ. ಎರಡನೇದು ಕೆಲಸ ಇಲ್ಲಿಂದಲೇ ಶುರು ಮಾಡುದಾ ಅಥವಾ ಹೊರಗೆ ಅಂತ ನೀವು ಇಲ್ಲಿಂದಲೇ ಸೆಲೆಕ್ಟ್ ಮಾಡಿದ್ರಿ.
ಹಾಂ,
ತೆಗಿ ತೆಗಿ ತೆಗಿ, ಹಾಂ ಪಿಸ ತೆಗಿ. ಹಾಂ ಹಾಂ ಹಾಂ, ಆ ಚೈನ್ ಒಂದು ದಕ್ಷಿಣೆ ಒಳ್ಳೇದುಂಟು. ಅಬ್ಬಾ,
ದಕ್ಷಿಣೆ
ಅಯ್ಯೋ ಸಾಯ್ಲಿಲ್ಲ ಮರೆಯ.
ಈಗ ಸತ್ತೆ.
ಹಾಂ, ಒಳ್ಳೇದಾಯ್ತು.
ಓ, ನಿನ್ನ ಹುಡುಗಿ ಫೋನ್ ಮಾಡ್ತಿದ್ದಾಳೆ.
ಹ್ಞೂ, ಹಲೋ.
ನಾಳೆ ನಮ್ಮ ಮದುವೆ ಗೊತ್ತಿದೆಯಲ್ಲ?
ಆ ನೆನ್ಪುಂಟು.
ನಾಳೆ ನನ್ನ ಕರ್ಕೊಂಡು ಹೋಗಕ್ಕೆ ಮಂಟಪಕ್ಕೆ ಬರ್ತೀಯಲ್ಲ?
ಹಾಂ, ಎಲ್ಲಿಗೆ? ನಾನೇ ಅಲ್ವಾ ಮದುವೆ ಗಂಡು?
ಓಹೋ, ಸಾರಿ ಸಾರಿ, ನಿಮ್ಗೆ ಮಿಸ್ ಆಗಿ ಬಂತು.
ಹಾಂ, ಇವಳಿಗೇನಾಯಿತು?
उठाइए ना।
ಹಲೋ.
ಇವಳಿಗೆ ಏನಾಯಿತು?
ಹಾಂ, ನೆನ್ಪುಂಟು ನೆನ್ಪುಂಟು, ನಾಳೆ ಹನ್ನೆರಡುವರೆಗೆ ಬರ್ತೇನೆ.
有人。